Are you in a place in your life where you're gripped by fear and you're saying, John, I really do not know how I'm going to face this?
ನೀವು ಹೇಳ್ತಿದ್ದೀರಾ, ಜಾನ್, ನಾನು ಭಯದಲ್ಲಿ ಹಿಡಿಯಲ್ಪಟ್ಟಿದ್ದೇನೆ, ನಾನು ಯಾವ ರೀತಿ ಇದನ್ನು ಎದುರಿಸ್ತೀನೋ ನನಗೆ ಗೊತ್ತಿಲ್ಲ ಎಂಬುದಾಗಿ ನೀವು ಹೇಳ್ತಾ ಇದ್ದೀರಾ.
Maybe you're facing an impossible situation. Maybe there is a problem that you do not know how you're going to handle. Maybe you're going to be like in a place where Moses had to face a Pharaoh. You're saying, how am I going to face this person? How am I going to face this moment?
ಒಂದು ವೇಳೆ ನೀವು ಹೇಳ್ತಿದ್ದೀರಾ ಮೋಶೆ ಹೇಗೆ ಫರೋನನ್ನ ಎದುರಿಸಬೇಕಾಯಿತೋ ಆ ರೀತಿಯಾಗಿ, ಅಥವಾ ನೀವು ತುಂಬ ಭಯಪಡುವಂಥ ಒಂದು ವ್ಯಕ್ತಿನ ನೀವು ಎದುರಿಸಬೇಕಾಗಿದೆ, ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾನು ಹೇಗೆ ಈ ವ್ಯಕ್ತಿಯನ್ನ ಸಂಧಿಸಲಿ, ಎದುರಿಸಲಿ ಎಂಬುದಾಗಿ ನೀವು ಚಿಂತಿಸ್ತಾ ಇದ್ದೀರಾ.
See, today happens to be my dad's birthday.
So ಇವತ್ತು ನನ್ನ ಒಂದು ತಂದೆಯ ಹುಟ್ಟಿದ ದಿನವಾಗಿದೆ.
And I remember a moment when I had to go to the MRI machine for a scan.
MRI machine ಸ್ಕ್ಯಾನ್ಗೆ ನಾನು ಹೋಗಬೇಕಾಯಿತು.
And if you have been to an MRI machine, you will know that it's a very uncomfortable and a scary place to be because you're tied up, and if you have claustrophobic fear, you can really feel very scared to be inside.
ನೋಡಿ, ನೀವು MRI ಸ್ಕ್ಯಾನ್ನ ನೀವು ನೋಡಿರೋದಾದರೆ ನಿಮಗೆ ಗೊತ್ತಾಗ್ತದೆ, ನಿಮ್ಗೊಂದು ರೀತಿಯ ಒಂದು ಭಯ ಅನ್ನುವಂಥದ್ದು ಉಂಟಾಗ್ತದೆ. ಯಾಕಂದರೆ ನಮ್ಮ ಕೈ ಕಾಲುಗಳನ್ನೆಲ್ಲ ಅವರು ಕಟ್ಟಿ ಅದ್ರೊಳಗಡೆ ಕಳಿಸ್ತಾರೆ.
And they keep you inside, strange noises will come. And if you see this latest Final Destination movie, it talks about how bad things can be if somebody, you brings in some materials inside, like by mistake also. So, it's a very scary place to be.
ನೋಡಿ, ಇದು ತುಂಬ ಒಂದು ಭಯಪಡುವಂತಹ ಒಂದು ಸ್ಥಳವಾಗಿದೆ. ಯಾಕಂದರೆ ಏನಾದರೂ ಒಂದು ಕಬ್ಬಿಣ ಇರುವಂತಹ ಒಂದು ವಸ್ತುಗಳನ್ನ ನೀವು ತಂದಿದ್ರೆ ಅದು ಯಾವ ರೀತಿ ಪರಿಣಾಮ ಬೀರ್ತದೆ ಎಂಬುದಾಗಿ ನೀವು ಅನೇಕ ಸಿನಿಮಾಗಳಲ್ಲಿ ನೀವು ನೋಡಿರಬಹುದು. ಒಟ್ಟು ಭಯಪಡುವಂತಹ ಒಂದು ಸ್ಥಳವು ಅದಾಗಿದೆ.
And I had to be inside, be still for 1.5 hours. <laughs>
So 1.5 ಗಂಟೆಗಳ ಕಾಲ ನಾನು ಅಲ್ಲಿ ಇರಬೇಕಾಗಿತ್ತು.
First, I was so scared and I was shaking and shivering. And the doctor said, we're not able to take any of the readings.
So ನೋಡಿ, ಪ್ರಾರಂಭದಲ್ಲಿ ನಾನು ತುಂಬ ನಡುಕ್ತಾ ಭಯ ಪಡ್ತಿದ್ದೆ. ಆಗ ವೈದ್ಯರು ಹೇಳ್ತಿದ್ರು, ನಾವು ಯಾವುದೇ ಒಂದು ದಾಖಲಾತಿಗಳನ್ನ ತಕ್ಕೊಳ್ಳಲು ಆಗ್ತಾ ಇಲ್ಲ ಎಂಬುದಾಗಿ.
Then they called my father to come and stand by me.
ಅದ ನಂತರ ಅವರು ನನ್ನ ತಂದೆಯನ್ನ ಕರೀತಾರೆ ಬಂದು ನನ್ನ ಪಕ್ಕದಲ್ಲಿ ನಿಂತ್ಕೊಳ್ಳುವುದಕ್ಕೆ.
He didn't say anything. He didn't do anything. He just stood.
ನೋಡಿ, ನನ್ನ ತಂದೆ ಬಂದು ನನಗೇನು ಮಾತಾಡಿಲ್ಲ, ಅವ್ರು ಏನು ಹೇಳಿಲ್ಲ, ಬಂದು ನಿಂತ್ಕೊಳ್ತಾರೆ ಅಷ್ಟೇ.
He sat by me and placed his hand near me. That's it.
ಅವ್ರು ನನ್ನ ಪಕ್ಕದಲ್ಲಿ ಬಂದು ನಿಂತ್ಕೊಂಡು ಅವ್ರ ಕೈಯನ್ನ ಚಾಚಿ ಇಟ್ಕೊಳ್ತಾರೆ ಅಷ್ಟೇ.
And I was so calm and peaceful.
So ಆಗ ನನಗೆ ತಕ್ಷಣ ಒಂದು ನಾನು ಶಾಂತವಾಗ್ತೇನೆ, ಸಮಾಧಾನದಲ್ಲಿ ಇರ್ತೇನೆ.
The same thing that was so scary suddenly became peaceful because my father was by my side.
ಅಲ್ಲಿವರೆಗೂ ಭಯಪಡ್ತಿದ್ದಂತಹ ಒಂದು ನಾನು ಸ್ಥಳದಲ್ಲಿ ತಕ್ಷಣ ನನ್ನ ತಂದೆ ಬಂದ ನಂತರ ನನಗೆ ಎಲ್ಲಿಲ್ಲದ ಒಂದು ಸಮಾಧಾನ, ಶಾಂತಿ ಉಂಟಾಗ್ತದೆ.
You can face your impossible situation when you know your Heavenly Father is by your side.
ನೋಡಿ, ನಿಮ್ಮ ಪರಲೋಕದ ತಂದೆ ನಿಮ್ಮೊಂದಿಗೆ ಇದ್ದಾರೆ ಎನ್ನುವಂಥ ಅನುಭವ ನಿಮಗೆ ಉಂಟಾದಾಗ ಅಸಾಧಾರಣವಾಗಿರುವಂತಹ ಪರಿಸ್ಥಿತಿಗಳನ್ನ ನೀವು ಎದುರಿಸಬಹುದು ಸುಲಭವಾಗಿ.
When you look at many scriptures like Isaiah 41 verse 10
ಯೆಶಾಯ 41:10 ನೀವು ನೋಡುವಾಗ,
or Deuteronomy 31 verse 8
ಧರ್ಮೋಪದೇಶ ಕಾಂಡ 31:8 ವಚನವನ್ನು ನೀವು ನೋಡುವಾಗ,
or Joshua 1 verse 9,
ಯೆಹೋಶುವ 1:9 ವಚನವನ್ನು ನೀವು ನೋಡುವಾಗ,
the commonality of these verses, it says, do not fear, do not be discouraged, do not be dismayed, for the Lord is with you.
ಈ ಎಲ್ಲ ವಚನಗಳಲ್ಲಿ ಸಾಮಾನ್ಯವಾಗಿ ದೇವರೇನಂತ ಹೇಳ್ತಿದ್ದಾರೆ ಅಂದ್ರೆ, ನೀನಂತೂ ಭಯ ಪಡಬೇಡ, ದಿಗ್ಭ್ರಮೆಗೊಳ್ಳದಿರು, ಹೆದರಬೇಡ, ನಿನ್ನ ದೇವರಾಗಿರುವ ಯೆಹೋವನು ನಿನ್ನೊಂದಿಗೆ ಇದ್ದಾನೆ ಎಂಬುದಾಗಿ.
So the key for you to face your scary moments, to face your impossible situations, to face those fears, is to face knowing that your heavenly daddy is by your side.
ನೋಡಿ, ನೀವು ಇಂತಹ ಒಂದು ಅಸಾಧಾರಣವಾಗಿರುವಂಥ, ನೀವು ಭಯಪಡುತ್ತಿರುವಂತಹ ಒಂದು ಸ್ಥಳಗಳಲ್ಲಿ ಆ ಪರಿಸ್ಥಿತಿಗಳನ್ನ ಎದುರಿಸಬೇಕಾದ್ರೆ ಒಂದು ವಿಷಯ ನೀವು ಖಚಿತ ಮಾಡಿಕೊಳ್ಳಿ, ನಿಮ್ಮ ಪರಲೋಕದ ತಂದೆ ನಿಮ್ಮೊಂದಿಗೆ ಇದ್ದಾನೆ.
So when you are in that impossible situation, just start talking to him. Daddy, you're with me. Oh, I'm not alone. And when you start allowing that to be the reality of your life, the fear will just go away in Jesus' name.
ನೋಡಿ, ನೀವು ಇಂತಹ ಒಂದು ಅಸಾಧಾರಣವಾಗಿರುವಂತಹ ಅಥವಾ ಭಯದ ಪರಿಸ್ಥಿತಿಗಳನ್ನು ಎದುರಿಸುವಾಗ ನೀವು ನಿಮ್ಮ ತಂದೆಯೊಂದಿಗೆ ಮಾತನಾಡಿ, ಪರಲೋಕದ ತಂದೆಯೇ, ನೀವು ನಮ್ಮೊಂದಿಗೆ ಇದ್ದೀರಾ, ನೀನು ಎಲ್ಲವನ್ನ ನನಗಾಗಿ ನೀನು ಮಾಡ್ತೀಯಾ ಎಂಬುದಾಗಿ ನೀವು ಆತನೊಂದಿಗೆ ಮಾತನಾಡಿ.